ಅದೇ ಮಂದಿಗೆ ಆಗಿರೋದು ಈಗ ಸಂಕಟ. ಇದು ಅದಳ ಮತ್ತೆ ಈಕಿಗೆ ಹಂಗ ಆರಾಮಿಲ್ಲ, ಮನ್ಯಾನ ಗಂಡಿಗೆ ಹೊಟ್ಟೆ ಉರಿ ಅಂತ ಮಂದಿಗೆ ಯಾಕಿರೋದಿಲ್ಲ ಗೊತ್ತೇನ್ರಿ ನಿಮಗೆ? ಮತ್ತೆ
ಯಾಕೆ ಸಾಕು. ಹ್ಞೂ ಒಯ್ ಇಂಡಿಯಾ ಪಲ್ಯ ಉಣಂಗಿಲ್ಲ ಔಟು.
ನೋಡ್ರಿ, ನಾ ಎಲ್ಲಿಗೆ ಬಂದೀನಿ, ವಿಡಿಯೋ ಮಾಡೋಕ್ಕಾಗಲಿಲ್ಲ, ಗೊತ್ತಿಲ್ಲ ನಾನು ಬರೋದು. ಒಂದೇ ಕಡೆ ಸಿಗಲ್ಲ ಅವನ.
ಹನ್ನೊಂದು ಮುಕ್ಕಾಲು ಇವಾಗ ಸಿಗಲ್ಲ ನೀವು.
ಮತ್ತೆ ಹಾಂ
ಗೊತ್ತು ನೋಡಿ, ಅವಾಗ ಬಂದು.
ಓಕೆ, ಎಲ್ಲ ರೆಡಿ ಐತೆ ನೋಡ್ರಿ, ನಡ್ರಿ ಹೋಗೋ. ನೀನು ಮುಖಕ್ಕೆ ಬೇಕಂದ್ರೆ ಆಮೇಲೆ ಕಟ್ಕೊಳ್ಳೋಣ. ಇನ್ನ ಈಗ ಮಂದಿಗೆ ಸಂಕಟ ಆಗ್ತಾ ಇರೋದೇ ಅದೇ, ಇಂಥ ಪರಿ ಆದ್ರೂ ಹಿಂಗೆ ಅದಾಳಲ್ಲ ಅಂತ ಹೊಟ್ಟಿ ಉರಿ. ಚಾರ್ಜರ್ ಅಯ್ಯವ್ವ, ನೋ ಬಾಯ್ ಬಾಯ್ ಹಂಗೆ ಅನ್ಸತೈತಿ. ಏನಾರು ಬಿಟ್ಟನೆ ನೋಡು. ಬಂದ್ರೆ ಬರ್ತೀನಿ, ಬರ್ಲಿಕ್ಕಿಲ್ಲಪ್ಪ ಅಂಥೇಳಿ ಸಿಕ್ಕ್ರ.
ನಮಸ್ಕಾರ, welcome to Tulaja vlog channel. ಇವತ್ತು ನೋಡ್ರಿ ಮೂರುವರೆಗೆ ಎದ್ದೀನಿ. ಮೂರುವರೆಗೆ ಯಾಕೆ ಎದ್ದೀನಿ, ಇಷ್ಟು ಜಲ್ದಿ ಎದ್ದು ಇಷ್ಟೆಲ್ಲ ಕೆಲಸ ಯಾಕೆ ಮಾಡ್ಕೊಳತ್ತೀನಿ ಅಂತ ಗೆಸ್ ಮಾಡಿರಿ ನೋಡೋಣ. ಅಂಗಳ ಕಸ ಎಲ್ಲ ಹುಡುಗಿ ರಂಗೋಲಿ ಹಾಕಿ ಆಯಿತು, ಮನೆ ಕಸ ಎಲ್ಲ ಹುಡುಗಿದಾಯ್ತು, ಎಲ್ಲ ಕ್ಲೀನ್ ಮಾಡ್ಕೊಂಡೀನಿ. ಆದ್ರೆ ಗ್ಯಾಸ್ ಕಟ್ಟಿ ಇನ್ನೊಂದು ಸ್ವಲ್ಪ ಕ್ಲೀನ್ ಮಾಡೋದೈತಿ, ಆದ್ರೆ ಇಡಾಕ ಜಾಗ ಇಲ್ಲ, ಹಂಗಾಗಿ ಒಂದ್ರ ಮೇಲೆ ಒಂದು ಇಟ್ಟು ಅಲ್ಲೇ ಇಟ್ಬಿಟ್ಟಿನಿ. ಅದೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಅದನ್ನೆಲ್ಲ ಒರೆಸ್ಕೊಂಡು ನೋಡ್ರಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಆದ್ಮೇಲೆ ಇಲ್ಲಿ ನಾನು ಕೆಲಸನ ಶುರು ಮಾಡ್ಕೊಂಡೀನಿ. ಪೂರಿ ಥರ ನೋಡ್ರಿ ಹೋಳ್ಗೆ ಹಂಗೆ ಉಬ್ಬಿ ಉಬ್ಬಿ ಬರಾಕತ್ತಾವ. ಹೋಳ್ಗೆ ನಾನು ಸಣ್ಣ ಸಣ್ಣ ಹೋಳ್ಗೆ ಮಾಡಾಕತ್ತೀನಿ ಭಾಳ ಚಂದಾಗೆ. ಮತ್ತು ಹಾಗೆ ಕಡುಬು ಕೂಡ ಮತ್ತೆ ಹೊಳ್ಳಿ ರೆಡಿ ಮಾಡ್ಕೊಂಡೀನಿ. ನಿನ್ನೆನೂ ಕಡುಬು ಮಾಡೀನಿ, ನಿನ್ನೆನೂ ಹೋಳ್ಗೆ ಮಾಡೀನಿ, ಇವತ್ತು ಕಡುಬ ಹೋಳ್ಗೆ ಯಾಕನ್ನ ಹೇಳ್ತೀರೇನು, ನಾನು ಯಾರಿಗೆ ಬುತ್ತಿ ತೊಗೊಂಡು ಹೊಂಟೀನಿ ಇಷ್ಟೆಲ್ಲ ರೆಡಿ ಮಾಡ್ಕೊಳಂತ ನೋಡ್ರಿ. ಎರಡು ಒಂದು ಕುಕ್ಕರ್ ಫುಲ್ ಇದು ಮಾಡೀನಿ ಕಡುಬು, ಮತ್ತು ಹೂರ್ಣ ಐತ್ರಿನ ಅದಿಟ್ಟು ಹೋಳ್ಗೆ ಮಾಡ್ಕೊಂಡೀನಿ. ಮತ್ತು ಹಿಂಡೆ ಪಲ್ಯ ಪುಂಡೆ ಪಲ್ಯ ಭಾಳ ಇತ್ತು ಅಂತ ಹೇಳಿದ್ನಲ್ರಿ, ಎರಡು ಮನೆಗೆ ಆಗಟ್ ಮಾಡೀನಿ ಅಂದೆಲ್ಲ. ಹಂಗಾಗಿ ಅದನ್ನೆಲ್ಲ ಇವತ್ತು ಖಾಲಿ ಮಾಡೋ ಐಡಿಯಾದಾಗಿದ್ದೀನಿ ರೀ ನಾನು. ಮತ್ತು ಕಡುಬು ಇದು ಮಾಡಬೇಕಲ್ಲ, ಕಡುಬು ಇದ್ದಿದ್ದಿಲ್ಲ, ಪುಂಡೆ ಪಲ್ಯ ಹಿಂಡೆ ಪಲ್ಯ ಆದಂದ್ಮೇಲೆ ಕಡುಬು ಬೇಕೇ ಬೇಕು.
ಯಾಕೆ ಸಾಕು.
ಹಂಗಾಗಿ ಇವತ್ತು ಕಡುಬು ಭಾಳ ಮಾಡೀನಿ ನೋಡ್ರಿ. ಈ ಡಬ್ಬಿಗಳು ತೊಗೊಂಡಿನಲ್ಲ, ಡಬ್ಬಿ ತುಂಬ ಏನದ ಕಡುಬುಗಳ್ನ ಹಾಕೊಳತ್ತೀನಿ. ಒಂದು ಹತ್ತು ಹೋಳ್ಗೆ, ಅದು ಸಣ್ಣ ಸಣ್ಣ ಒಂದು ಹತ್ತು ಹೋಳ್ಗೆ ಮಾಡ್ಕೊಂಡೀನಿ.
ಹ್ಞೂ ಒಯ್ ಇಂಡಿಯಾ ಪಲ್ಯ ಉಣಂಗಿಲ್ಲ ಔಟು.
ಮತ್ತು ಚಪಾತಿ ಒಂದು ಇಪ್ಪತ್ತೈದು ಮೂವತ್ತು ಚಪಾತಿ ಮಾಡ್ಕೊಂಡೀನಿ. ಇಷ್ಟೆಲ್ಲ ರೆಡಿ ಮಾಡಿಕೊಂಡು ಇದನ್ನೆಲ್ಲ ಬಾಕ್ಸಿಗೆ ಹಾಕೊಂಡು ಹೊಂಟೀನಿ.
ಹ್ಞೂ
ಎಲ್ಲಿಗೆ ಹೊಂಟೀನಿ ಅಂತ ಹೇಳ್ರಿ, ಯಾರಿಗೆಲ್ಲ ತೊಗೊಂಡು ಹೊಂಟೀನಿ ಬುತ್ತಿ ಅಂತ ನೋಡೋಣ. ಅಡ್ಗೆ ಮಾಡಕ್ಕೆ, ಅಡ್ಗೆ ಮಾಡಿ ಉಣ್ಸಕ್ಕೆ ಇನ್ನೊಬ್ರಿಗೆ ಭಾಳ ಖುಷಿ ನೋಡ್ರಿ ನನಗರೆ. ಇನ್ನೊಬ್ರಿಗೆ ಊಟ ಮಾಡಿಸೋದಂದ್ರೆ ಸಿಕ್ಕಾಪಟ್ಟೆ ಖುಷಿ ಆಕೈತಿ ನನಗೆ.
ಹ್ಞೂ.
ಅಡ್ಗೆ ಮಾಡೋದು ಸ್ವಲ್ಪನೂ ಬೇಸರ ಆಗಲ್ಲ. ನಾನು ಇವತ್ತು ಮೂರುವರೆಗೆ ಎದ್ದಿನಲ್ರಿ, ಮೂರುವರೆನಿಂದ ನಿಂತಕ್ಕಿ ಮುಂಜಾನೆ ಆರೂವರೆ ತನಕ ಕೆಲಸ ಆಗೈತೆ ನನಗೆ ಇವತ್ತು. ಅಷ್ಟೆಲ್ಲ ಕೆಲಸ ಇತ್ತು. ಅಡುಗೆ ಎಲ್ಲ ಕಡುಬು ಜಾಸ್ತಿ ಇತ್ತು ರೀ ನನಗೆ ಮಾಡಕ್ಕೆ ಇವತ್ತು. ಕಡುಬು ಮತ್ತು ಚಪಾತಿ ಜಾಸ್ತಿ ಇತ್ತು. ಒಂದು ಇಪ್ಪತ್ತು ಮೂವತ್ತು ಚಪಾತಿ ಮಾಡೀನಿ. ಮತ್ತು ಕಡುಬು ಮಾತ್ರ ಒಂದು ಕುಕ್ಕರ್ ಫುಲ್ ಮಾಡಿದ್ನೆಲ್ಲ, ಹಾಗಾಗಿ ಕಡುಬಿಗೆ ಸ್ವಲ್ಪ ಲೇಟ್ ಆಯಿತು. ಕೂತು ನನಗೆ ಕೆಲಸನ ಒದಗಲ್ರಿ, ಒಟ್ಟು ಮಾಡೋದೇ ಆಗಲ್ಲ ಜಲ್ದಿ ಜಲ್ದಿ. ಹಾಗಾಗಿ ನಿಂತ್ಕೊಂಡೇ ಮಾಡ್ತೀನಿ. ಅದಿಷ್ಟೆಲ್ಲ ನಿಂತು ಮಾಡೋಟ್ಟಿಗೆ ಕಾಲು ಸೆಟದ್ ಬಿಟ್ಟಿದ್ದು. ಅದಾದ್ಮೇಲೆ ಮತ್ತೆ ಇದನ್ನೆಲ್ಲ ಬಾಕ್ಸಿಗೆ ಬೇರೆ ರೆಡಿ ಮಾಡ್ಕೊಂಡೆ. ಇದನ್ನೆಲ್ಲ ಬಾಕ್ಸಿಗೆ ಹಾಕಿಟ್ಟಿನಿ. ಇನ್ನು ಜಳಕನೂ ಆಗೈತ್ರಿ ನಂದು. ಇನ್ನು ನಾನು ರೆಡಿಯಾಗಿ ತಲೆ ಒಂದು ಇಕ್ಕೊಂಡ್ರೆ ಮುಗೀತ್ರಿ. ಇನ್ನು ರೆಡಿ ಆಗಕ್ಕೆ ಏನು ಇಲ್ಲ ನಮ್ಮದು. ತಲೆ ಒಂದು ಇಕ್ಕೊಂಡು ರೆಡಿ ಆಗಬೇಕು.
ಈಗ ಇಷ್ಟೊತ್ತು ಕಡುಬು, ಹಿಂಡೆ ಪಲ್ಯ, ಪುಂಡೆ ಪಲ್ಯ ಎಲ್ಲ ಹಾಕೀನಿ. ಇನ್ನೇನಾದ್ರೂ ಚಪಾತಿ ಮತ್ತು ಹೋಳ್ಗೆ ಬಾಕ್ಸಿಗೆ ಹಾಕ್ಬೇಕಾಗೈತಿ. ನನ್ಗೆ ಈ ಥರ ಮಾಡೋದಂದ್ರೆ ನಿದ್ದೆನೇ ಬರಲ್ರಿ. ರಾತ್ರಿ ಮೂರಕ್ಕೆ ಮೂರುವರೆಗೆ ಎಚ್ಚರ ಬಿಡ್ತೈತ್ರಿ. ಹಿಂಗೆ ಏನಾರ ನಾನು ಹೇಳಿದ್ನಲ್ರಿ ಹಿಂದಿನ ವಿಡಿಯೋದಾಗ, ಗೊತ್ತಿಲ್ಲ ಹೋತಿನೇ ಇಲ್ಲ ಅಂತ ಹೇಳ್ಬಿಟ್ಟು ಹಂಗೆ ಅಂದಿದ್ದಕ್ಕೆ ತಯಾರಾಗೀನ್ರಿ ನಾ. ಏನಾರ ಹೋತೀನಪ್ಪ ಅಂತಂದು ಮನ್ಕೊಂಡಿದ್ನಂದ್ರೆ ಗ್ಯಾರಂಟಿ ಹೋತಿದ್ದಿಲ್ಲ. ಹಂಗೆ ಅರ್ಧಂಬರ್ಧ ಮಾತಾಡಿದ್ರೇ ನನಗೆ ಆಗ ಏನೋ ಹೇಳ್ತಾರಲ್ಲ, ಆಗೋ ಕೆಲಸ ಆತವ. ನಾನು ಮನಸ್ಸಿನಾಗ ಏ ನಾ ಮಾಡೇ ಮಾಡ್ತೀನಿ ಅಂತ ಅನ್ಕೊಂಡ್ರೆ ಜೀವನದಾಗ ಸತ್ರು ಆ ಕೆಲಸ ಆಗೋದಿಲ್ಲ ನನ್ನ ಕೈಲೇ. ಅದೇನಾದರೂ ಒಂದು ಅಡ್ಡಿಯಾಗಿ ಹೋಗೇ ಬಿಡ್ತದ, ಆ ಕೆಲಸ ಮುಂದುವರಿಯೋದೇ ಇಲ್ಲ.
ಓಕೆ, ಎಲ್ಲ ರೆಡಿ ಐತೆ ನೋಡ್ರಿ, ನಡ್ರಿ ಹೋಗು. ನೀನು ಎಷ್ಟೊತ್ತು ಒದ್ದಾಡ್ಕೊಂಡು ಮಾಡಿ ಕಡೆಗೆ ಏಳಾಯ್ತು ಟೈಮ್. ನಾನು ಅನ್ಕೊಂಡಿದ್ದೆ ಆರೂವರೆಗರೆ ಐದಕ್ಕರೆ ಹೋಗ್ಬೇಕಂತ ಹೇಳಿ, ಆಗಲ್ಲ ಅದು. ಅದು ಯಾವಾಗ ಆಗ್ಬೇಕು ಅವಾಗೇ ಆಗೋದು. ಯಾವ ಯಾವ ಎಲ್ಲ ಬಿದ್ದು ಚಪ್ಪಲಿಗಳು ನೋಡಿ. ಏನಪ್ಪ ಅಂದ್ರೆ ಏನಪ್ಪ ಅಂದ್ರೆ ಇಲ್ಲಿಂದ ಏಳಕ್ಕೆ ಹೋದ್ರೆ ಮುಂದೆ ಬಸ್ ನನಗೆಲ್ಲ ಭಾಳ ತೊಂದರೆ ಮಾಡ್ತಾವು. ಹಂಗಾಗಿ ಜಲ್ದಿ ಹೋಗ್ಬೇಕನ್ನೋದಿತ್ತು. ಜೈ ಸಿದ್ಲಿಂಗನಾಥ್ ಮಾಲೆ ಒಟ್ಟ ದಾಳ್ ಮಾಡಿಸಲಾತದ. ಈಗ ಗುಳಿಗೆ ತೊಗೊಂಡೇನಿ, ಹೋಗೋದು ಬರ್ರಿ. ಬ್ಯಾಗ್ ರೆಡಿ ಮಾಡ್ಕೋಬೇಕು, ಸ್ವೆಟರ್ ಹಾಕೋಬೇಕು, ರೆಡಿ. ನಾವು ಹೋಗಿ ಬರುವೆ. ಮುಖಕ್ಕೆ ಬೇಕಂದ್ರೆ ಆಮೇಲೆ ಕಟ್ಕೊಳ್ಳೋನು, ಬ್ಯಾಡಂದ್ರೆ ಎಲ್ಲಿ ಹಾಕೊಳ್ಳೋದು, ಇಲ್ಲಿ ಸೇರಿಸ್ಕೊಂಡು ಹೋಗೋದು. ಥಂಡಿ ಹೆಂಗದ ನೋಡಿ.
ಮೊನ್ನೆ ಅಂತಾರೆ ಇನ್ನೊಂದು ಶಿಸ್ತಳು ಏನು ತೆಗೆದು ಮಾಡಕ್ಕೆ ಬರ್ತಾರೆ.
ಅದೇ ಮಂದಿಗೆ ಆಗಿರೋದು ಈಗ ಸಂಕಟ. ಮತ್ತೆ ಅದೇ ಮಾತಾಡ್ತೀನಿ ನಾ. ಈಗ ಮಂದಿಗೆ ಸಂಕಟ ಆಗ್ತಾ ಇರೋದೇ ಅದೇ. ಈ ಕಿಟ್ ಇದು ಅದಳ, ಮತ್ತೆ ಈಕಿಗೆ ಹಂಗೆ ಆರಾಮಿಲ್ಲ,
ಇದೇ ಹಂಗೆ ಆಗೈತಿ.
ಇಂಥ ಪರಿ ಆದ್ರೂ ಹಿಂಗೆ ಅದಾಳಲ್ಲ ಅಂತ ಹೊಟ್ಟಿವ್ರಿ.
ಹಾಂ,
ಮನ್ಯಾನ ಗಂಡಿಗೆ ಹೊಟ್ಟಿವ್ರಿ ಅಂತ ಮಂದಿಗೆ ಯಾಕಿರೋದಿಲ್ಲ? ಯಾಕಂದ್ರೆ ನಾನು ಯಾವಾಗಲೂ ನೆಳ್ಳಾಡ್ಕೋತಿರೋದಿಲ್ಲ, ಬೆಕ್ಕದಂಗೆ ಆಗಲಿ ಅದು ಖುಷಿಯಾಗಿರ್ಬೇಕು.
ಇದೇ. ಹಾಂ,
ಈಗ ಏನಾದ್ರು ಬಿಟ್ಟಿಲ್ಲ ಮತ್ತೆ ಚಾರ್ಜರ್ ಅಯ್ಯವ್ವ, ಮೇನ್ ಪಾಯಿಂಟ್ ಚಾರ್ಜರ್ ಬಿಟ್ಟು ಹೊಂಟಿ ಗೊತ್ತೇನ್ರಿ ನಿಮಗೆ? ಮತ್ತೆ
ಬಂದ್ ಮಾಡೋದು ನಾ ಹೇಳ್ತೀನಿ, ಬಂದ್ ಮಾಡು.
ನಾ ಯಾಕೆ ಬಂದ್ ಮಾಡಲಿ?
ನಾ ಬಂದ್ ಮಾಡೋದು ಮಾಡು, ನಾ ಬಂದ್ ಮಾಡು.
ನಾ ಮಾಡಿಲ್ಲ, ನಾ ಹಿಂಗೆ ಹೇಳ್ಕೊಂಡು ಹೋಗ್ಬಿಡ್ತೀನಿ.
ಮಾಡು, ಬಂದ್ ಮಾಡು, ಬಂದ್ ಮಾಡು.
ಕೈಯ ಚಾರ್ಜರ್ ಹೇಳ್ಕೊಂಡು ನಾವು ಬಾಯ್ ಬಾಯ್. ಹೆಂಗಂತೀರ? ಅಳ್ಕೋತಿರ್ಬೇಕು ಹಿಂಗೆ ನಾ ಕೂತಿರ್ಬೇಕು? ಕಮೆಂಟ್ ಮಾಡಿ. ನಾ ಏನೂ ಬಿಟ್ಟಿಲ್ಲ, ಏನೋ ಬಿಟ್ಟಂಗೆ ಅನ್ಸಾತೈತಿ. ಏನಾರು ಬಿಟ್ಟಿನಿ ನೋಡು, ಎಲ್ಲ ತೊಗೊಂಡಿನ. ಹುಡುಗರು ಏನೂ ಹೇಳಿಲ್ಲ. ಬಾಯ್ ಬಾಯ್. ಬರ್ರಿ, ಮನ್ ಬೊಮ್ಮನಳ್ಳಿಗೆ ಹೋಗಿ ಸಿಗುನಂತ.
ನೋಡ್ರಿ, ನಾ ಎಲ್ಲಿಗೆ ಬಂದೀನಿ ಗೊತ್ತೈತೆ ಅನ್ಕೋತೀನಿ ನಿಮ್ಗೆ. ಯಾಕೆ ಇಲ್ಲಿಗೆ ಬರೋರು ವಿಡಿಯೋ ಮಾಡಲಿಲ್ಲ ಅಂದ್ರೆ ಬಿಟ್ಟು ಬಿಡ್ದಂಗೆ ಏಕಟ ಬಸ್ ಸಿಗ್ಲಾಗ್ತವ್ರಿ. ನನಗೆ ವಿಡಿಯೋ ಮಾಡೋಕೆ ಟೈಮೇ ಸಿಕ್ಕಿಲ್ಲ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಡೈರೆಕ್ಟ್ ಸುತ್ತೂರಿಗೆ ಬಂದ್ಮೇಲೆ ವಿಡಿಯೋ ಮಾಡತ್ತೀನಿ ನೋಡ್ರಿ. ಬಸ್ ಅಲ್ಲಿಂದ ಹಿಡ್ದೀನಿ, ಡೈರೆಕ್ಟ್ ಹೊಂಟೀನಿ. ಭಾಗ್ಯ ಗೊತ್ತಿಲ್ಲ ನಾನು ಬರೋದು. ಸಿದ್ಧಾರ್ಥಗೂ ಡೌಟ್ ಹೇಳಿದ್ದೆ ನಾನು, ಬಂದ್ರೆ ಬರ್ತೀನಿ ಬರ್ಲಿಕ್ಕಿಲ್ಲಪ್ಪ ಅಂಥೇಳಿ. ನೋಡೋಣ್ರಿ, ಸಿಗ್ತಾರೆಲ್ಲ ಗೊತ್ತಿಲ್ಲ, ಸಾಲಿ ಒಂದು ಬಿಟ್ಟೈತಿ, ಏನು ಮಾಡ್ತಾರಂತ ನೋಡೋಣಂತ. ಸಿಕ್ಕ್ರ ಜಲ್ದಿ ಚಲೋ ಆಕೈತಿ. ಅವ್ರಿಗೆ ಹುಡ್ಕೋದೈತಿ ನೋಡ್ರಿ, ಭಾಳ ಕಷ್ಟ. ಒಂದೇ ಕಡೆ ಸಿಗಲ್ಲ, ಅವನ ಹಾಸ್ಟೆಲಲ್ಲಿ ಈಕಿನ ಹಾಸ್ಟೆಲ್ ಇಲ್ಲಿ, ಹಾಗಾಗಿ ಹುಡ್ಕೋದು ಸ್ವಲ್ಪ ಕಷ್ಟ ಆಕೈತಿ. ನಾ ಇವ್ರು ಒಳಗಾರ ಬಿಡ್ತಾರೇನಿಲ್ಲ ಯಾರಿಗೂ ಗೊತ್ತಿಲ್ಲ, ನೋಡ್ಬೇಕು. ಹ್ಞೂ ಹ್ಞೂ ವಿಡಿಯೋ ಮಾಡತ್ತೀನಿ ನೋಡ್ರಿ. ಇವ್ರನ್ನು ಇಬ್ರು ಮಗಳು ಮಗ.
ಮಗನ ಮಗಳನ್ನ
ಎಂಟನೇ ಕ್ಲಾಸ್ ಬಿಡ್ತಾ?
ಹಾ
ಎಂಟನೇ ಕ್ಲಾಸ್ ಅವ್ರಿಗೆ ಬಿಡ್ತಾ?
ಹ್ಞೂ ಬಿಟ್ಟೈತೆ.
ಎಷ್ಟು, ಹನ್ನೆರಡುವರೆಗ?
ಇಲ್ಲ, ಆಲೆ ಬಿಟ್ಟೈತೆ.
ಎಷ್ಟು ಗಂಟೆ ಬಿಡುತ್ತೆ? ಹನ್ನೆರಡು ಇದು ಎಂಟು.
ನಮ್ಗೆ ಹನ್ನೊಂದು ಮುಕ್ಕಾಲು, ಅವ್ರಿಗೆ ಹನ್ನೆರಡು ಗಂಟೆ ಹನ್ನೆರಡು ಕಾಲು ಹಂಗ್ ಬಿಡ್ತಾರೆ.
ಹಾಂ,
ಇವಾಗ ಬಿಟ್ಟಾರ ಅಲ್ಲಿ.
ಹೌದಾ? ಹತ್ತು
ಹತ್ತು ಬಿಟ್ಟವ್ರೆ.
ಬಿಟ್ರಾ?
ಹ್ಮ್ ಆದ್ರೆ ನೀವು ಇವಾಗ ಸಿಗಲ್ಲ ನೀವು.
ಮತ್ತೆ
ಹುಡ್ಕಕ್ ಆಗಲ್ಲ, ಫುಲ್ ಗ್ರೌಂಡ್ ಎಲ್ಲನೂ.
ಇಲ್ಲ, ನಾನು ಅವನಿಗೆ ಹೇಳಿದ್ದೀನಿ. ಇವಾಗ ಎಲ್ಲಿ ಇರ್ತಾರ ಅವ್ರು? ಹಾಸ್ಟೆಲಲ್ಲಿ ಇರ್ತಾರ, ಆಚೆ ಇರ್ತಾರ?
ಆಚೆ ಆಟ ಆಡ್ತಿರ್ತಾರೆ.
ಹೌದಾ?
ಸಿಗ್ಲ ಅಂತ ಅಂತಂದ್ರೆ ಹ ಊಟಕ್ ಬ್ಯಾಚ್ ಬೆಲ್ ಹೊಡಿಗಂಟನು ಕಾಯಿರಿ.
ಹಾಂ ಹಾಂ
ಹ ಒಂದನೇ ಬೆಲ್ ನಾನು ಒಂದನೇ ಗಂಟೆ ಆಗುತ್ತೆ ನೋಡಿ, ಅವಾಗ ಬಂದು ಮಗನ ಹೆಸರು ಮತ್ತೆ ಮಗ ಎಷ್ಟನೇ ಕ್ಲಾಸ್ ಅಂತ ಹೇಳಿದ್ರೆ, ಈ ರೂಮ್ ನಂಬರ್ ಎಷ್ಟು ಅಂತ ಹೇಳಿದ್ರೆ ಕರ್ಕೊ ಬರ್ತಾರೆ.
ಹಾಂ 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 ಹೌದಾ?
ಇವಾಗ ಸಿಗ್ಲ ಅಂತ ಅಂತ ಆಂಟಿ ಒಂದ್ ಸ್ವಲ್ಪ ಫೋನ್ ಮಾಡ್ಕೊಡ್ತೀರಾ?
ಮಾತಾಡ್ತೀಯಾ? ಸರಿ.
ಹ್ಞೂ, ಮತ್ತು ಇವೆಲ್ಲ ಹಳಿ ಮನೆಗಳು.
ಅಲ್ಲಿ ಅಲ್ಲ
ಅವತ್ತ ಅಪ್ಪ ಬಂದಿದ್ರಲ್ರಿ
ಹ್ಞೂ, ಇವು ನೋಡಿ, ಇದು ಕುಂದ್ರ ಕಟ್ಟಿದ ಜೇಜಿ ಥರ.
ನೋಡಿ ಎಷ್ಟ್ ಚಂದ
ಅಮ್ಮ.
ಇದು ಇಟ್ಟೆ ಬಾಗಿಲು ಒಂದೇ ಸೈಡ್ ಒಟ್ಟು ಹಂಗೆ ಅವ ನೋಡಿ, ಒಳ ಬಾಗಿಲು ಸಣ್ಣ ಸಣ್ಣ.
ಇಲ್ಲಿ ನೋಡ್ರಿ, ಬಕ್ಕೊಂಡೆ ಹೋಗ್ಬೇಕು, ಬಕ್ಕೊಂಡೆ ಬರ್ಬೇಕು.
ಬಂದಾಗ ಒಂದ್ ವಿಡಿಯೋ ನೋಡಿದ್ರೆ
ನೋಡ್ರಿ,
ಹ್ಞೂ
ಲಾಕಲ್ ಒಳಗಿಂದ ಲಾಕ್ ಆಗ್ಯದ್ರಿ.
ಇದು ಒಳಗ್ ಬಗ್ಗೆ ಹೋಗ್ಬೇಕು, ಬರ್ಬೇಕು.
ಹೊಡೆದೇ ಹೊಡಿತಾರ.
ಹ್ಞೂ ನೋಡಿ, ಕಟ್ಟಿವೆಲ್ಲ ಕುಂದರ್ಲಾಕ ಅಂಗಳದಾಗ ಹಿಂಗೆಲ್ಲ ಓಣಿ ಇದ್ರಾಗ ಕಟ್ಟಿ ತುಂಬ ಕೂತು ಸಂಜೆ ಕಡೆ ಮಾತಾಡ್ಕೋತ ಕುಂದಿರ್ತಾರೆಲ್ಲ.
ಅದು ಎಷ್ಟು ಚಂದ ಐತ್ ನೋಡ್ರಿ, ಬಕ್ಕೊಂಡ್ ಹೋಗ್ಬೇಕಂತ ಬಕ್ಕೊಂಡ್ ಬರ್ಬೇಕ.
ಅದೇ ಮನೆ ಮತ್ತು
ಈಗಿನ ಬೆಂಗಳೂರಿನಿಂದ ಇದು ನೋಡ್ರಿ ಬಿಲ್ಡಿಂಗ್ಗಳು.
ಇಲ್ಲೇ ಅವು ನೋಡು ಹಿಂಗೆ ಮನೆಗಳು ಕೆಲವೊಂದು ಹಳ್ಳಿಗಳ್ದಾಗ ಅವ, ಕೆಲವೊಂದೆಲ್ಲ ಮನೆ ಇದು ಆಗಿಬಿಟ್ಟ.
ನಮ್ಮ ಮನಿನ ಹಂಗ ಮಾಡಿಲ್ಲ.
ಹ್ಞೂ
ಏನಿದು?
ಭತ್ತ ಭತ್ತ ಭತ್ತ
ಗೋಧಿ ಹೊಟ್ಟಲ್ಲ, ಗೋಧಿ
ಏನು ಗೋಧಿ
ಹೊಟ್ಟ.
ಗೋಧಿ ಅಲ್ಲ, ಭತ್ತ ಭತ್ತ.
ಬತ್ತದ. ಹ್ಞೂ ಊರ್ಸು ತರ್ಕೊಂಡ್ ಬಂದೆ ನೋಡ್ರಿ. ಕಡೆ ಮಠದ ಕಡೆ ಬಂದ್ವಿ, ಎಷ್ಟೊತ್ತು ಅಲ್ಲೇ ಕೂತಿದ್ವಿ. ಫೋನೇ ಸಿಗಲ್ಲ ಅಲ್ಲಿ, ಅಂತ ಚಂದ ಇತ್ತು. ಯಾರಿಗ್ ಗೊತ್ತ. ಹಿಂಡವು ಹಿಂಡ ಆಕಳದಾವ, ಹಿಂಡತ ಹಿಂಡ್ತಾವ, ಹಾಲು ಹಿಂಡ್ತಾವ.
ಉಂಡ ಹಾಕ್ಲಂದ
ಅಯ್ಯ ನೀನ
ಉಂಡ ಹಾಕ್ಲತ್ತ
ಹೋಂಡಾ ಆಕಳ. ಹ್ಞೂ, ಹೋಂಡಾ ಹೋಂಡಾ ಗಾಡಿ ಗಾಡಿ ಇಲ್ಲದೆ ಮತ್ತು ಹೋಂಡಾ ಇದು ಬೇರೆ ಯಾವ. ಇದೆಲ್ಲ ಕಟ್ಲಾಗತ್ತಾರ ಈ ಕಡೆ. ಎಲ್ಲೋ ಒಂಬತ್ತನೇ ಕ್ಲಾಸ್ ಮಕ್ಳು ಇಲ್ಲೇ ಇರ್ತಾರೇನು?
ಹ್ಮ್
ಹುಡುಗರು ಮಾತ್ರ, ಹುಡುಗಿಯರಿಲ್ಲಲ್ಲ, ಹುಡುಗಿಯರು ಅಲ್ಲೇ.
ಕ್ಲಿಯರ್ ಆಗಿ ಸರಿಯಾದ.
ಬಸ್ ನಿಂತದಲ್ಲ, ಯಾವ್ದದು ಕಲಬುರಗಿ ಯಾವಾಗ ಹೋಗ್ತದೇನು?
ಹಾಂ ರೀ, ಕಲಬುರ್ಗಿ ರೀ. ಐದು ಗೊತ್ತಾರ.
ಐದಕ್ಕೆ ಇಲ್ಲಿಂದ ಬಿಡ್ತಾರೇನು?
ಹ್ಮ್
ಏನ
ದಿನ ಶನಿವಾರ ಬಂದವ್ರು ಎರಡು ಬಸ್ ಬರ್ತಾರೆ.
ಹಾಂ,
ಈ ಇದು ಹೋಯ್ತಂದ್ರೆ ಮತ್ತೆ ಮುಂಜಾನೆ ನಾಳೆ ಒಂದು ಬರ್ತಾರೆ, ಮತ್ತೆ ಆ ಸರ್ವಿಸ್ ಬರ್ತಾರೆ. ಶನಿವಾರ ಇದೇ ಬಸ್ ವಾಪಸ್ ಬರ್ತಾರೆ.
ದಿನ ಬರ್ಲಾನು?
ಹೇಳ್ರಿ.
ಅವ್ ಬುಕ್ ಓದ್ಬೇಕಂದ್ರ ಏನ್ ಮಾಡ್ಬೇಕಣ್ಣ?
ತಗೊಂಡು ಹೋಗ್ಬೋದು, ಅಲ್ಲಿ ಹೋಗುದು,
ಹಲೋ,
ಓದಬೇಕು, ಅಲ್ಲೇ ಇಡಬೇಕು.
ಅಲ್ಲೇ ಹೋದು, ಅಲ್ಲಿ ಕಟ್ಟಿದ ಮೇಲೆ ಕಿತ್ಬೋದು, ವಾಪಸ್ ಅಲ್ಲಿ ಇಡು.
ಏನು ಮಠದ ಬಗ್ಗೆ ಇದ್ದಿರ್ಬೇಕು ಅವೆಲ್ಲ.
ಹ್ಞೂ
ಇಲ್ಲಿ ಮೆಡ್ಕಲ್ ಅದೇನು?
ಇಲ್ರಿ. ಹಾ, ಅದು ಬುಕ್ ಹೋದವ್ರ ಅಲ್ಲಿ ಇಲ್ಲಿ
ಹ್ಞೂ,
ಆ
ದಂಡೋತ್ಸವ
ತಂಡಸ್
ಕದು
ದಂಡೋತ್ಸವ
ಫ್ರೆಂಡೋಸ್ ಕವರ್ ಅಂದ್ರೆ ಏನ್ ಬರ್ತದ?
ಕೆಂಡ ತೊಳೆಯೋದು, ಹಗ್ಗಿ ತೊಳೆಯೋದು ಇದ್ದಿರ್ಬೇಕು.
ಅಕ್ಕಿ ತೊಳೆಯೋದು.